ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿ. ಜೊತೆಗೆ ಲೈಕ್ ಬಟನ್ ಒತ್ತ ತಕ್ಷಣ ಒಂದು ಹೈಪ್ ಅಂತ ಬಟನ್ ಬರ್ತಾ ಇದೆ, ಅದನ್ನು ಪ್ರೆಸ್ ಮಾಡಿದ್ರೆ ನಮ್ಮ ಚಾನಲ್ಗೆ ಸಹಕಾರ ಮಾಡ್ದಂಗೆ ಆಗ್ತದೆ. ದಯವಿಟ್ಟು ಆ ಚಾನಲ್ ಸಹಕಾರ ಮಾಡಿ ಅಂತ ಕೇಳಿಕೊಂಡು ಒಂದು ವರದಿ. ಈಗಾಗಲೇ ರಾಜ್ಯದಲ್ಲಿ ಪ್ರತಿ ತಾಲೂಕಿನ ಶಾಸಕರಿಗೆ ರಾಜ್ಯದ ಆರೂವರೆ ಸಾವಿರ ಪುನರ್ವಸತಿ ಕಾರ್ಯಕರ್ತರ ಭವಿಷ್ಯ ನಿರ್ಮಾಣ ನಿರ್ಮಾಣಕ್ಕಾಗಿ ತಾಲೂಕಿನ ಶಾಸಕರಿಗೆ ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ಮನವಿ ಪತ್ರ ಸಲ್ಲಿಸುತ್ತಿರುವಂಥ, ಅಂದರೆ ಬೆಳಗಾವಿ ಅಧಿವೇಶನದಲ್ಲಿ ರಾಜ್ಯದ ವಿಶೇಷ ಚೇತನರ ಕಾರ್ಯಕರ್ತರ ಕನಿಷ್ಠ ವೇತನ ಮತ್ತು ಖಾಯಮಾತಿಗಳಿಗಾಗಿ ಧ್ವನಿ ಎತ್ತುವಂತೆ ಆಯಾ ತಾಲೂಕಿನ ಶಾಸಕರಿಗೆ ಮನವಿ ಪತ್ರ ಕೊಡ್ತಕ್ಕಂಥ ಕೆಲಸ ರಾಜ್ಯದ ಪ್ರತಿ ತಾಲೂಕಿನ ಕಾರ್ಯಕರ್ತರು ಭರದಿಂದ ಮನವಿ ಪತ್ರ ಕೊಡ್ತಕ್ಕಂಥ ಕೆಲಸ ತೀವ್ರಗತಿಯಲ್ಲಿ ಎಲ್ಲರೂ ಜಾಗೃತರಾಗಿ ತಮ್ಮ ತಮ್ಮ ತಾಲೂಕಿನ ಶಾಸಕರಿಗೆ ಮನವಿ ಪತ್ರ ಕೊಟ್ಟು ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡುವಂತೆ, ವಿಷಯ ಎತ್ತುವಂತೆ, ನಮ್ಮ ಬಗ್ಗೆ ಮಾತನಾಡುವಂತೆ, ಅನೇಕ ಶಾಸಕರು ಅವರ ಮನವೊಲಿಸುವಂತೆ ಈ ಒಂದು ಕಾರ್ಯ ಮಾಡ್ತಕ್ಕಂಥ ಕಾರ್ಯಕರ್ತರು ತಾಲೂಕಿನ ಶಾಸಕರಿಗೆ ಅಲ್ಲಿ ಹೋಗಿ ಅವರಿಗೆ ಒತ್ತಡ ತರೋದಾಗಲಿ ಮತ್ತು ಅವರ ಮನವೊಲಿಸುವಂಥ ಕೆಲಸ ಮತ್ತು ತಮ್ಮ ಅಳಲನ್ನು ತೋಡಿಕೊಳ್ಳತಕ್ಕಂಥ ಕೆಲಸ ಆಗ್ತಾಯಿದೆ. ಅಂಥ ವರದಿಗಳು ನಮ್ಮ ಚಾನಲ್ ಜೊತೆಗೆ ಸುಮಾರು ಜನ ಹಂಚ್ಕೊಳ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿ ಈ ಒಂದು ಕಾರ್ಯಕರ್ತರಿಗೆ ಮುಂದಿನ ಭವಿಷ್ಯ ನಿರ್ಮಾಣ ಆಗಲಿ, ಅವರಿಗೆ ಒಳ್ಳೆಯದಾಗಲಿ ಮತ್ತು ಈ ಒಂದು ಕನಸನ್ನು ದೇವರು ಈಡೇರಿಸಲಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಕೊಟ್ಟಂಥ ವರದಿಗಳನ್ನು ಪ್ರಸಾರ ಮಾಡಿ ತಮಗೆಲ್ಲ ಪ್ರೋತ್ಸಾಹಿಸುವಂಥ ಮತ್ತು ತಮ್ಮ ತಮ್ಮೆಲ್ಲ ಆಶೆಗಳನ್ನು ಈಡೇರಿಸಲು ಪರೋಕ್ಷವಾಗಿ ಸಹಕರಿಸುವಂಥ ಕೆಲಸ ಮಾಡ್ತಾ ಇರೋದು ನಮ್ಮ ಚಾನಲಲ್ಲಿ. ಅದಕ್ಕೆ ಈ ಒಂದು ವರದಿಗಳ ತಮಗೆ ಪ್ರಸಾರ ಮಾಡ್ತಾ ಇದ್ದೀವಿ. ಇವತ್ತಿನ ಈ ವರದಿ ರಾಜ್ಯ ವಿಶೇಷ ಚೇತನರ ಕಾರ್ಯಕರ್ತರ ರಾಜ್ಯ ಸಮಿತಿ ವತಿಯಿಂದ ಪುತ್ತೂರು ಶಾಸಕರಾದ ಅಶೋಕ್ ಕುಮಾರ್ ರೈ ಅವರಿಗೆ ಬೆಳಗಾವಿ ಅಧಿವೇಶನದಲ್ಲಿ ರಾಜ್ಯದಲ್ಲಿ ಎಲ್ಲ ಗ್ರಾಮ, ನಗರ ಹಾಗೂ ತಾಲೂಕು ಪಂಚಾಯತಿಗಳಲ್ಲಿ ವಿಕಲಚೇತನರ ಕಾರ್ಯಕರ್ತರಾಗಿ M R W, V R W, U R W ಆಗಿ ಕಳೆದ ಹದಿನೇಳು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದು, ಸರ್ಕಾರದ ಎಲ್ಲ ಸವಲತ್ತುಗಳನ್ನು ವಿಕಲಚೇತನರ ಮನೆ ಬಾಗಿಲಿಗೆ ತಲುಪಿಸುವ ಕೆಲಸ ಮಾಡುತ್ತಿದ್ದು ಮತ್ತು ಈಗಾಗಲೇ ಈ ಹಾಜರಾತಿ ಬಂದಿದ್ದು ಮತ್ತು ಕಾರ್ಯಕರ್ತರು ಅತ್ಯಂತ ಕಡಿಮೆ ಗೌರವದಿಂದ ಜೀವನ ಸಾಗಿಸುತ್ತಿದ್ದು, ಇವತ್ತಿನ ಬೆಲೆ ಏರಿಕೆ.
ಈ ದಿನಗಳಲ್ಲಿ ಕುಟುಂಬ ಪೋಷಣೆ ಮಾಡುವುದೇ ಕಷ್ಟಕರವಾಗುತ್ತಿದ್ದು, ಆದ್ದರಿಂದ ಬರುವ ಅಧಿವೇಶನದಲ್ಲಿ ಎಲ್ಲ ಕಾರ್ಯಕರ್ತರಿಗೆ ಕನಿಷ್ಠ ವೇತನ ಮಾಡಿಸಲು ಸರ್ಕಾರ ಮತ್ತು ಮುಖ್ಯಮಂತ್ರಿಯವರನ್ನು ಒತ್ತಾಯ ಮಾಡಬೇಕು ಎಂದು ಮನವಿ ನೀಡಲಾಯಿತು. ಇದಕ್ಕೆ ಶಾಸಕರು ಸ್ಪಂದಿಸಿದರು. ಈ ವೇಳೆ ರಾಜ್ಯಾಧ್ಯಕ್ಷರಾದ ಸುಳ್ಯ ನಗರ you are W ಆದಂಥ ಪ್ರವೀಣ್ ನಾಯಕ್ ಸುಳ್ಯ ಮತ್ತು ಪುತ್ತೂರು ತಾಲೂಕು ಪಂಚಾಯತಿ ಎಂ ಆರ್ ಡಬ್ಲ್ಯೂ ಆದ ಸಲಹೆಗಾರರಾದ ನವೀನ್ ಕುಮಾರ್, ರಾಜ್ಯ ಕಾರ್ಯದರ್ಶಿ ಮಡಿಕೇರಿಯ we are W Tirumaleshwara, ರಾಜ್ಯ ಸಮಿತಿಯ ಸದಸ್ಯರಾದ ಕಡಬದ we are W ಪುತ್ತ ಮುತ್ತಪ್ಪ, ಜಿಲ್ಲಾ ಮುಂದಾಳತ್ವ ಪುತ್ತೂರು we are W Rafiq ಮೊದಲಾದವರು ಜೊತೆಗೆ ಇದ್ದರು. ಹಾಗೆಯೇ ಮುಂದೆ ಬಂದು ಬೆಳ್ತಂಗಡಿ ತಾಲೂಕಿನ ಎಂ ಎಮ್ ಎಲ್ ಎ ಶಾಸಕರಾದಂಥ ಹರೀಶ್ ಪೂಂಜಾ ಅವರಿಗೂ ಸಹಿತ ರಾಜ್ಯದ ಎಲ್ಲ M R W, V R ಡಬ್ಲ್ಯೂಗಳಿಗೆ ಕನಿಷ್ಠ ವೇತನ ಮಾಡಿಸಲು ಬೆಳಗಾವಿ ಅಧಿವೇಶನದಲ್ಲಿ ಚರ್ಚಿಸಲು ಸಿ ಎಂ ಅವರನ್ನು ಒತ್ತಾಯ ಮಾಡಬೇಕು ಅಂತೇಳಿ ಮನವಿ ನೀಡಲಾಯಿತು. ಈ ವೇಳೆ ಬೆಳ್ತಂಗಡಿ ಎಂ ಆರ್ ಡಬ್ಲ್ಯೂ ಸಲಹೆಗಾರರಾದ ಜಾನ್ ಬ್ಯಾಪ್ಟಿಸ್ಟ್ ಮತ್ತು ಸ ರಾಜ್ಯ ಸಂಚಾಲಕ M J Joseph, V R W ಜಿಲ್ಲಾ ನಾಯಕರಾದ ಈರಣ್ಣ, we are W ಜಿಲ್ಲಾ ಮುಂದಾಳು ಆ, ಸುವರ್ಣ, we are W ಮೊದಲಾದವರು ಜೊತೆಗಿದ್ದರು. ಹೀಗೆ ಒಂದು ಎರಡು ಶಾಸಕರಿಗೆ, ಇಬ್ಬರು ಶಾಸಕರಿಗೆ ಮನವಿ ಪತ್ರ ಕೊಟ್ಟಿದ್ದನ್ನು ನಮ್ಮ ಜೊತೆಗೆ ಪ್ರವೀಣ್ ನಾಯಕ್ ಸುಳ್ಯ, ಸಂಸ್ಥಾಪಕ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರು, ರಾಜ್ಯ ವಿಕಲಚೇತನರ ನಗರ ಮತ್ತು ಗ್ರಾಮೀಣ ಅಂಗವಿಕಲರ ಪ- ಪುನರ್ವಸತಿ ಕಾರ್ಯಕರ್ತರ ರಾಜ್ಯ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರು, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ ಈ ಒಂದು ವರದಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಸರ್ ನಮಸ್ತೆ, ನಾನು ಪ್ರವೀಣ್ ನಾಯಕ್ ಸುಳ್ಯ ಮಾತಾಡ್ತಿದ್ದೇನೆ. ನಾವು ಇವತ್ತು ಆ, ಪುತ್ತೂರು ಎಮ್ ಎಲ್ ಎ ಅನ್ನು ಭೇಟಿಯಾದೆವು ಸರ್. ನಾವು ಮತ್ತು ನಮ್ಮ ರಾಜ್ಯ ಜಿಲ್ಲಾ ನೇತಾರರು ಸೇರಿ. ಅಂದರೆ ನಾಡ್ದು ಬೆಳಗಾವಿಯಲ್ಲಿ ನಮ್ಮ ಅಧಿವೇಶನ ಆಗಲಿ, ಇದು ಕನಿಷ್ಠ ಅಧಿವೇಶನ ಆಗ್ಲಿಕ್ಕೆ ಉಂಟಲ್ಲ ಸರ್, ಆ ಟೈಮಲ್ಲಿ ನಮಗೆ ರಾಜ್ಯದ ಎಲ್ಲ ಕಾರ್ಯಕರ್ತರಿಗೆ ಕನಿಷ್ಠ ವೇತನ ಮಾಡಿಸುವ ಸಲುವಾಗಿ ನಾವು ಒಂದು ಮನವಿಯನ್ನು ನೀಡಿದೆವು. ಅಂದರೆ ನಾವೆಲ್ಲ ಈಗಾಗಲೇ ಹದಿನೇಳು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಿದ್ದು, ಈಗಾಗಲೇ ಈ ಹಾಜರಾತಿ ಬಂದಿದ್ದು ಮತ್ತು ಇವತ್ತಿನ ಬೆಲೆ ಏರಿಕೆಯಿಂದ ಎಲ್ಲ ರಾಜ್ಯದ ಕಾರ್ಯಕರ್ತರಿಗೆ ದಿನ ದೂಡಲು ಕಷ್ಟವಾಗುತ್ತಿದ್ದು, ಅಂದರೆ ನಮ್ಮ ಎಂ ಆರ್ ಡಬ್ಲ್ಯೂ ಸಹೋದರಿಗೆ ಹದಿನಾರು ಸಾವಿರ, ನಮಗೆ we are W you are ಡಬ್ಲ್ಯೂಗಳಿಗೆ ಹತ್ತು ಹತ್ತು ಸಾವಿರ. ಇದು ನಮ್ಮತ್ತಿಗೆ ಇವತ್ತಿನ ಬೆಲೆ ಏರಿಕೆ ದಿನಗಳಲ್ಲಿ ಏನಕ್ಕೂ ಸಾಲದು, ಅಷ್ಟು ರೇಖ ರೇಟ್ ಆಗಿಬಿಟ್ಟಿದೆ ಎಲ್ಲದಕ್ಕೂ. ಅದಕ್ಕೆ ನಾವು ಈಗಾಗಲೇ ರಾಜ್ಯದ ನಮ್ಮ ಎಲ್ಲ ಕಾರ್ಯಕರ್ತರಲ್ಲಿ ತಮ್ಮ ತಮ್ಮ ತಾಲೂಕು ವ್ಯಾಪ್ತಿಯಲ್ಲಿ ತಾಲೂಕಿನ ಎಮ್ ಎಲ್ ಎಗಳಲ್ಲಿ ಮನವಿ ಸಲ್ಲಿಸಿ ಕನಿಷ್ಠ ಒಂದು ಇಪ್ಪತ್ತೈದು ಐವತ್ತು ಎಮ್ ಎಲ್ ಎಗಳು ನಮ್ಮ ಬಗ್ಗೆ ವಿಧಾನಸಭೆಯಲ್ಲಿ ಮಾತಾಡಲಿ, ನಮ್ಮ we are W V R W U R ಡಬ್ಲ್ಯೂಗಳ ಇದು ಆ, ವಿಧಾನಸಭೆಯಲ್ಲಿ ಪ್ರತಿಧ್ವನಿಸಲಿ ಎಂದು ಹೇಳಿ ನಾವು ಮೊನ್ನೆ ತಾನೇ ಎಲ್ಲರಲ್ಲಿ ಹೇಳಿದ್ದೆವು.
ಅದೇ ರೀತಿ ಈಗಾಗಲೇ ಹಲವಾರು ಜಿಲ್ಲೆಯ ಹಲವಾರು ತಾಲೂಕುಗಳಲ್ಲಿ ನಮ್ಮ V R W, U R W, M R W ಸೋದರರು ಮನವಿ ನೀಡ್ತಾ ಇದ್ದಾರೆ. ಅದೇ ರೀತಿ ನಾವು ಇವತ್ತು ಪುತ್ತೂರು ಎಂ ಎಲ್ ಎ ಅಶೋಕ್ ಕುಮಾರ್ ರೈ ಅವರಿಗೆ ಮನವಿ ನೀಡಿದೆವು. ಅವರು ಇದಕ್ಕೆ ಸ್ಪಂದಿಸಿದ್ದಾರೆ, ನಾನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಲ್ಲಿ ಮಾತಾಡ್ತೇನೆ ಅಂತೇಳಿ. ಅದೇ ರೀತಿ ನಮ್ಮ ದಕ್ಷಿಣ ಕನ್ನಡ ಇನ್ನೊಂದು ಸೋದರ ತಾಲೂಕಾದ ಬೆಳ್ತಂಗಡಿ, ಬೆಳ್ತಂಗಡಿಯಿಂದ ನಮ್ಮ ರಾಜ್ಯ ಸಂಚಾಲಕರಿದ್ರಲ್ಲಿ ಜೋಸೆಫ್ ಮತ್ತೆ ಅಲ್ಲಿ M R W John Baptist ಅವರು ನಮ್ಮ ಸಲಹೆಗಾರರು ಕೂಡ, ಮತ್ತೆ ಅಲ್ಲಿ ಈರಣ್ಣ ಎಂಬುವರು, ಮತ್ತೆ ಸುವರ್ಣ ಒಂದು ಕೆಲವು ಕಾರ್ಯಕರ್ತರು ಹೋಗಿ ಅಲ್ಲಿ ಬೆಳ್ತಂಗಡಿಯ ಶಾಸಕರಾದ ಹರೀಶ್ ಪೂಂಜೆ ಅವರಲ್ಲಿ ಕೂಡ ಮನವಿ ನೀಡಿರುತ್ತಾರೆ. ಅವರು ಕೂಡ ಸ್ಪಂದಿಸಿರುತ್ತಾರೆ. ನಾನು ಈ ಬಗ್ಗೆ ವಿಧಾನಸಭೆಯಲ್ಲಿ ಮಾತಾಡ್ತೇನೆ ಎಂದು ತಿಳಿಸಿದಾರಂತೆ. ಅದೇ ರೀತಿ ನಾವು ನಾವು ಪುತ್ತೂರಲ್ಲಿ ಮನವಿ ನೀಡುವಾಗ ನಮ್ಮ ಜೊತೆ ನಾನು ರಾಜ್ಯ ಪ್ರವೀಣ್ ನಾಯಕ್ ಸುಳ್ಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ, ಅದೇ ರೀತಿ ನಮ್ಮ ಪುತ್ತೂರು ಎಂ ಆರ್ ಡಬ್ಲ್ಯೂ ಇದ್ರು ನವೀನ್ ಕುಮಾರ್ ಅಂತೇಳಿ ಅವರು ನಮ್ಮ ಅಲ್ಲಿ ಸಲಹೆಗಾರರು ಕೂಡ. ಅದೇ ರೀತಿ ಮುತ್ತಪ್ಪ ಅಂತ ಇದ್ರು ಕಡಬ we are W ಅವರು ನಮ್ಮ ರಾಜ್ಯ ಸಮಿತಿ ಸದಸ್ಯರು. ಅದೇ ರೀತಿ ರಫೀಕ್ ಅಂತ ನಮ್ಮ ಜಿಲ್ಲಾ ಮುಂದಾಳು we are W ಅವರು ಕೂಡ ಇದ್ರು. ಮತ್ತೆ ನಮ್ಮ ರಾಜ್ಯ ಕಾರ್ಯದರ್ಶಿ ಆ, ತಿರುಮಲೇಶ್ವರ್ ಕೂಡ ಇದ್ರು, ಮಡಿಕೇರಿ we are W ಆಗಿದ್ದಾರೆ ಅವರು ಕೂಡ. ಹೀಗೆ ಎಲ್ಲ ಹೋಗಿ ಒಂದು ಮನವಿ ಸಲ್ಲಿಸುವಾಗ ಅವರಿಗೆ ನಾನು ಸ್ಪಂದಿಸ್ತೇನೆ ಅಂತ ಮಾತುಕತೆ ಮಾತು ಕೊಟ್ಟಿದ್ದಾರೆ. ಯಾವುದೇ ಆಗಲಿ ಸರ್, ನಮ್ಮ ಆಸೆ ಒಂದೇ, ರಾಜ್ಯದ ಎಲ್ಲ ಕಾರ್ಯಕರ್ತರಿಗೆ ಇವತ್ತಿನ ಕಷ್ಟದ ದಿನಗಳು ದೂರ ಆಗಲಿ, ಬೇಗನೆ ಎಲ್ಲರ ಜೀವನದಲ್ಲಿ ಸಂತೋಷ ಮೂಡಲಿ. ಬರುವ ವಿಧಾನಸಭೆ ಅಧಿವೇಶನ, ಬೆಳಗಾವಿ ಅಧಿವೇಶನದಲ್ಲಿ ನಮಗೆ ಕನಿಷ್ಠ ವೇತನ ಆಗುವಂತಾಗಲಿ, ಅಥವಾ ಈ ಬಜೆಟ್ ಒಳಗಾದ್ರೂ ನಮ್ಮ ಕಾರ್ಯಕರ್ತರಿಗೆ ಅಂದ್ರೆ ಎಂ ಆರ್ ಡಬ್ಲ್ಯೂ ಸೋದರಿಗೆ ಒಂದು ಇಪ್ಪತ್ತೇಳು ಸಾವಿರ ಇವತ್ತಿನ ಸುಪ್ರೀಂ ಕೋರ್ಟ್ನ ಇದರಂತೆ ಕನಿಷ್ಠ ಕಾಯ್ದೆ ಇದರಂತೆ ಇಪ್ಪತ್ತೇಳು ಸಾವಿರ ಚಿಲ್ಲರೆ ಸಿಗಬೇಕು. ನಮಗೆ ಹದಿನೆಂಟು ಹತ್ತೊಂಬತ್ತು ಸಾವಿರ ಹತ್ರ V R W U R W ಸಿಗಬೇಕು. ಇದೇ ನಮ್ಮ ಆಸೆ, ಇದೇ ನಮ್ಮ ಹೋರಾಟ. ಇದಕ್ಕಾಗಿ ಎಲ್ಲ ಕಡೆ ನಾವು ನಿರಂತರ ಇದು ಮಾಡ್ತಾ ಮನವಿಗಳನ್ನು ನೀಡ್ತಾ ಇದ್ದೇವೆ. ತಾವು ಕೂಡ ಅಂಗವಿಕಲರ ತಮ್ಮ ಅಂತರಾಳದಲ್ಲಿ ಇದನ್ನು ಕೊಟ್ಟು ನಮ್ಮ ಎಲ್ಲ ಇದನ್ನು ರಾಜ್ಯ ಮಟ್ಟದಲ್ಲಿ ಸುದ್ದಿಯನ್ನು ಪ್ರಸರಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸ್ತೇನೆ ವಿನಂತಿಸ್ತಾ ಇದ್ದೇನೆ ಸರ್. ಎಲ್ಲರಿಗೂ ನಮಸ್ಕಾರ. ನಾನು ಪ್ರವೀಣ್ ನಾಯ್ಕ್ ಸುಳ್ಳ ಮಾತಾಡ್ತಿದ್ದೇನೆ. ಸರಿ, ನಮಸ್ತೆ ಬಿಡ್ತೇನೆ.